ಸ್ನೇಹಿತರೆ, ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನೋಡಿ, ಒಬ್ಬ ನಾಸ್ತಿಕ ದೇವರೇ ಇಲ್ಲ ಅಂತ ಹೇಳ್ತಿರ್ತಾನೆ. ಯಾರು ಏನೇ ಹೇಳಿದ್ರು ವಾದ ಮಾಡ್ತಿರ್ತಾನೆ, ದೇವ್ರಿಲ್ಲ ದೇವ್ರಿಲ್ಲ, ದೇವ್ರಿದ್ದಿದ್ರೆ ಅದಾಗ್ತಿತ್ತ ಇದಾಗ್ತಿತ್ತ, ಹಂಗೆ ಹಿಂಗೆ ಅಂತ ಹೇಳಿ. ಆ ನಾಸ್ತಿಕನಾದವನು ದೇವ್ರ ಮೇಲೆ ನಂಬಿಕೆ ಇಡ್ತಾನೆ. ಹೇಗೆ ಅಂತ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೋಡಿ, ದೇವರಲ್ಲಿ ಎರಡು ರೀತಿಯಲ್ಲಿ ಜನರು ನಂಬಿಕೆಯನ್ನು ಇಡ್ತಾರೆ. ನೋಡಿ, ನಂಬಿಕೆ ಅನ್ನೋದು ಎರಡು ರೀತಿಯಲ್ಲಿ ಇಡ್ತಾರೆ ಜನ. ಕೆಲವೊಬ್ಬರು ತಿಳಿದು ನಂಬ್ತಾರೆ, ದೇವರನ್ನ ತಿಳಿದು ನಂಬೋದು. ಅಂದರೆ ದೇವರು ಅಂದರೆ ಏನು, ದೇವರು ಅನ್ನೋ ಶಕ್ತಿ ಯಾವ ಥರ ಇದೆ, ಅದು ಯಾವ ಥರ ಕೆಲಸ ಮಾಡ್ತಾ ಇದೆ, ಅದರಿಂದ ನಮಗೆ ಏನು ಉಪಯೋಗ, ಈ ರೀತಿಯಾದ ಕೆಲವೊಂದು ವಿಷಯಗಳನ್ನು ತಿಳಿದು ದೇವರನ್ನು ನಂಬೋರಿದ್ದಾರೆ. ಇನ್ನು ಕೆಲವೊಬ್ಬರು ತಿಳಿದೇನೆ ನಂಬ್ತಾರೆ. ಅಂದರೆ ಮೊದಲಿಂದನೂ ಕೆಲವೊಂದು ಸಂಪ್ರದಾಯಗಳು ಇರ್ತವೆ, ನಂಬಿಕೆಗಳು ಇರ್ತವೆ. ಹಿಂದಿನ ಕಾಲದಲ್ಲಿ ಜನರು ಅವುಗಳನ್ನು ಫಾಲೋ ಮಾಡ್ತಿರ್ತಾರೆ. ಇವರು ಕೂಡ ಹಿಂದೆ ಮುಂದೆ ಯೋಚನೆ ಮಾಡ್ದೇನೆ ಅವುಗಳ ಮೇಲೆ ನಂಬಿಕೆಯನ್ನು ಇಡ್ತಾರೆ. ನೋಡಿ, ದೇವರನ್ನ ತಿಳಿದೇ ನಂಬೋಕಿನ್ನ ತಿಳಿದು ನಂಬಬೇಕು. ಯಾಕಂದರೆ ನೋಡಿ, ತಿಳಿದು ನಂಬೋದ್ರಿಂದ ವ್ಯಕ್ತಿಗೆ ದೇವರ ಇರುವಿಕೆಯ ಒಂದು ಅನುಭವ ಆಗುತ್ತೆ. ಅವನಲ್ಲಿ ಕೆಲವೊಂದು ಬದಲಾವಣೆಗಳು ಆಗ್ತವೆ, ಜೀವನವೂ ಕೂಡ ಬದಲಾಗುತ್ತೆ. ಅವನಿಗೆ ಗೊತ್ತಿರುತ್ತೆ ಯಾವ ರೀತಿ ಬದುಕಬೇಕು ಅಂತ ಹೇಳಿ. ದೇವರನ್ನು ಕುರುಡಾಗಿ ನಂಬೋರು, ದೇವ್ರ ಬಗ್ಗೆ ಗೊತ್ತಿಲ್ಲ, ಆದರೂ ದೇವರನ್ನ ಕೈ ಮುಗಿತಾ ಇರ್ತಾರೆ, ಅದ್ರ ಮೇಲೆ ನಂಬಿಕೆಯನ್ನು ಇಡ್ತಾರೆ. ನೋಡಿ, ಇದರಿಂದ ಏನಾಗುತ್ತೆ ಅಂತಂದ್ರೆ, ಇವರಲ್ಲಿ ಭಕ್ತಿ ಇರುತ್ತೆ, ರೈಟ್? ಭಕ್ತಿ ಇರುತ್ತೆ. ಭಕ್ತಿ ಇದ್ದರೂ ಕೂಡ ಜನರಿಗೆ ಮೋಸ ಮಾಡ್ತಿರ್ತಾರೆ, ದೇವರು ಜಪ ಭಕ್ತಿ ಎಲ್ಲ ಇರುತ್ತೆ, ಜನರಿಗೆ ಮೋಸ ಮಾಡ್ತಿರ್ತಾರೆ. ಕೆಲವೊಬ್ಬರನ್ನ ದ್ವೇಷಿಸ್ತಾರೆ. ಹೇಳಬೇಕು ಅಂದರೆ ದೇವರಲ್ಲಿ ಭಕ್ತಿ ಇಡೋರು, ನಂಬಿಕೆ ಇಡೋರು ಇವುಗಳನ್ನು ಮಾಡಲೇಬಾರ್ದು ಹೇಳಬೇಕು ಅಂತನಂದ್ರೆ. ಆದರೂ ಕೆಲವೊಬ್ರು ಮಾಡ್ತಾರೆ ಅಂತನಂದ್ರೆ, ದೇವ್ರ ಮೇಲೆ ನಂಬಿಕೆ ಇದೆ, ಆದರೆ ಅದ್ರ ಬಗ್ಗೆ ಸರಿಯಾದ ತಿಳುವಳಿಕೆ ಇಲ್ಲ, ಜ್ಞಾನ ಇಲ್ಲ. ಹಾಗಾಗಿನೇ ದೇವರನ್ನ ತಿಳಿದು ನಂಬೋದಿದೆಯಲ್ಲ, ತುಂಬ ಮುಖ್ಯ ಇದು. ಓಕೆ, ಈಗ ನಾಸ್ತಿಕನಾದವನು ದೇವ್ರ ಮೇಲೆ ಹೇಗೆ ನಂಬಿಕೆ ಇಟ್ಟ ಅನ್ನೋದನ್ನ ನೋಡೋಣ. ಅವನು ಒಂದು ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾನೆ. ಬಿಸಿಲು ಅಂದರೆ ಬಿಸಿಲು, ತುಂಬ ಬಿಸಿಲು ಸುರಿತಾ ಇರುತ್ತೆ. ಉರಿ ಬಿಸಿಲಲ್ಲಿ ಹೋಗ್ತಿರ್ತಾನೆ. ಹೀಗೆ ಹೋಗ್ತಿರ್ಬೇಕಾದ್ರೆ ಅವನಿಗೆ ತುಂಬ ಟೈರ್ಡ್ ಆಗುತ್ತೆ. ಆಗ ಅನ್ಕೊತಾನೆ, ಎಲ್ಲರೂ ಒಂದು ಕಡೆ ನಾನು ರೆಸ್ಟ್ ಮಾಡಬೇಕು ಅಂತ. ಆವಾಗ ಅವನಿಗೆ ಇಲ್ಲೊಂದು ಆಲದ ಮರ ಕಾಣುತ್ತೆ. ಆಗ ಇವನು ಆಲದ ಮರದ ಕೆಳಗಡೆ ಮಲಗೋಕೆ ಹೋಗ್ತಾನೆ.
ತಂಪಾದ ಗಾಳಿ ಬೀಸ್ತಾ ಇರುತ್ತೆ, ಹಂಗೆ ಮಲಗಬೇಕು ಅಂತ ಹೇಳಿ ಮಲಗ್ತಾನೆ. ಪಕ್ಕದಲ್ಲಿ ಒಂದು ಕುಂಬಳಕಾಯಿ ಬಳ್ಳಿ ಇರುತ್ತೆ, ಅದರಲ್ಲಿ ದೊಡ್ಡ ದೊಡ್ಡದಾದ ಕುಂಬಳಕಾಯಿಗಳು ಇರ್ತವೆ. ಇವನು ಮಲಗಿದ ಮೇಲೆ ಆಲದ ಮರ ನೋಡ್ತಾನೆ, ಅಲ್ಲಿ ಚಿಕ್ಕ ಚಿಕ್ಕದಾದ ಕಾಯಿಗಳಿರ್ತವೆ, ಅವನ್ನ ನೋಡ್ತಾನೆ. ಆಮೇಲೆ ಪಕ್ಕದಲ್ಲಿರೋ ಕುಂಬಳಕಾಯಿನ ನೋಡ್ತಾನೆ. ಅವಾಗ ಅವನು ಅನ್ಕೊಂತಾನೆ, ದೇವರಿಗೆ ಎಲ್ಲ ಗೊತ್ತು, ಯಾರಿಗೆ ಏನು ಕೊಡಬೇಕು, ದೇವರು ಸರ್ವಶಕ್ತ ಅಂತ ಹೇಳ್ತಾರೆ, ಆದರೆ ಇಷ್ಟು ಸಣ್ಣ ಕಾಯಿನ ಇಂಥ ದೊಡ್ಡ ಮರದಲ್ಲಿಟ್ಟಿದ್ದಾನೆ, ಇಂಥ ದೊಡ್ಡ ಕುಂಬಳಕಾಯಿನ ಒಂದು ಸಣ್ಣ ಬಳ್ಳಿಲಿಟ್ಟಿದ್ದಾನೆ, ಇವ್ರು ಹೇಗೆ ಹೇಳ್ತಾರೆ ದೇವರು ಸರ್ವಶಕ್ತ ಎಲ್ಲ ಗೊತ್ತು ಅಂತ ಹೇಳಿ ನಗ್ತಾನೆ. ಹಾಗೆ ಮಲ್ಕೊಂಡು ನಿದ್ದೆ ಹೋಗ್ಬಿಡ್ತಾನೆ. ನಿದ್ದೆ ಹೋದಾಗ ಇಲ್ಲೇನಾಗುತ್ತೆ ಅಂತಂದರೆ, ಇಲ್ಲಿದ್ದ ಈ ಒಂದು ಸಣ್ಣ ಕಾಯಿ ಇವನ ಒಂದು ಮುಖಕ್ಕೆ ಬೀಳುತ್ತೆ. ಆಗ ಇವನು ಸಡನ್ನಾಗಿ ಎಚ್ಚರಾಗ್ತಾನೆ. ಸಡನ್ನಾಗಿ ಎಚ್ಚರಾಗಿ ಹಿಂಗೆ ನೋಡ್ಕೊತಾನೆ, ಸ್ವಲ್ಪ ಅವನಿಗೆ ನೋವಾಗ್ತಾ ಇರುತ್ತೆ. ಆಗ ಅವನು ಪಕ್ಕದಲ್ಲಿರೋ ಕುಂಬಳಕಾಯಿಯನ್ನು ನೋಡ್ತಾನೆ, ಯೋಚನೆ ಮಾಡ್ತಾನೆ. ಅವಾಗ ಯೋಚನೆ ಮಾಡ್ತಾನೆ, ಈ ಕುಂಬಳಕಾಯಿ ಏನಾದರೂ ಇಂಥ ದೊಡ್ಡ ಮರದಲ್ಲಿದ್ದಿದ್ರೆ, ನನ್ನ ಮೇಲೆ ಬಿದ್ದಿದ್ರೆ ನಾನು ಇರ್ತಿರ್ಲಿಲ್ಲ, ನನ್ನ ಗತಿ ಏನಾಗ್ತಿತ್ತು. ಆವಾಗ ಅವನಿಗೆ ಅರಿವಾಗುತ್ತೆ, ದೇವರು ಕುಂಬಳಕಾಯಿಯನ್ನು ಯಾಕೆ ಬಳಿಯಲ್ಲಿಟ್ಟಿದ್ದಾನೆ, ಚಿಕ್ಕ ಚಿಕ್ಕದಾದ ಕಾಯಿಗಳನ್ನು ಯಾಕೆ ಆಲದ ಮರದಲ್ಲಿಟ್ಟಿದ್ದಾನೆ ಅಂತ ಹೇಳಿ. ಆವಾಗಿಂದ ಇವನು ದೇವರನ್ನ ನಂಬೋಕೆ ಶುರು ಮಾಡ್ತಾನೆ. ನೋಡಿ, ನಾಸ್ತಿಕನಾದವನು ಇವನು ದೇವರನ್ನ ನಂಬ್ತಾ ಇರೋದಿಲ್ಲ, ಎಲ್ಲದಕ್ಕೂ ಪ್ರಶ್ನೆ ಮಾಡ್ತಿರ್ತಾನೆ. ಆದರೆ ಇವನಲ್ಲಿ ನಂಬಿಕೆ ಹುಟ್ಟಿತು ಅಂದರೆ ಅದು ತುಂಬ ಸ್ಟ್ರಾಂಗ್ ಆಗಿರುತ್ತೆ, ತುಂಬ ಬಲವಾಗಿರುತ್ತೆ. ಏಕೆಂದರೆ ಇವನು ಕುರುಡಾಗಂದ್ರಕ್ಕೂ ನಂಬೋದಿಲ್ಲ, ಎಲ್ಲದರಿಂದನೂ ಯೋಚನೆ ಮಾಡಿ ಎಲ್ಲ ಪ್ರಶ್ನೆಗಳನ್ನು ಹಾಕಿ ಸರಿಯಾದ ಉತ್ತರಗಳನ್ನು ಹುಡುಕಿ ಆಮೇಲೆ ಇವನು ತನ್ನ ಬುದ್ಧಿಶಕ್ತಿಯಿಂದ ದೇವರು ಇದ್ದಾನೆ ಅಂತ ನಂಬ್ತಾನೆ. ಹಾಗಾಗಿ ಇವನ ನಂಬಿಕೆ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಇದರಿಂದ ಏನು ಗೊತ್ತಾಗುತ್ತೆ ಅಂತಂದರೆ, ನಾವು ದೇವರನ್ನು ನಂಬಬೇಕು ಅಂದರೆ, ದೇವರ ಮೇಲೆ ಸಂಪೂರ್ಣವಾಗಿ ನಂಬಿಕೆ ಇಡಬೇಕು, ಭರವಸೆ ಇಡಬೇಕು ಅಂತಂದರೆ ಏನು ಮಾಡಬೇಕು? ಸೃಷ್ಟಿಯನ್ನು ನೋಡಬೇಕು, ಪ್ರಕೃತಿಯನ್ನು ನೋಡಬೇಕು. ನಮ್ಮ ಸುತ್ತಮುತ್ತ ಏನೆಲ್ಲ ಕಾಣಿಸ್ತಾ ಇದಾವಲ್ವ ಪ್ರಕೃತಿ, ಅವೆಲ್ಲ ನಾವು ಅಬ್ಸರ್ವ್ ಮಾಡಿದರೆ ದೇವರ ಶಕ್ತಿ, ದೇವರ ಜ್ಞಾನ ಮತ್ತು ಅವನ ಒಂದು ಕರುಣೆ ಎಲ್ಲವೂ ನಮಗೆ ಗೊತ್ತಾಗುತ್ತೆ. ಏಕೆಂದರೆ ನೋಡಿ, ನಾವು ಸೃಷ್ಟಿ ಮಾಡದೇ ಇರೋ ಅನೇಕ ವಸ್ತುಗಳು ಈ ಒಂದು ಸೃಷ್ಟಿಯಲ್ಲಿದ್ದಾವೆ. ಅವುಗಳನ್ನು ಯಾರು ಸೃಷ್ಟಿ ಮಾಡಿದರು? ಮನುಷ್ಯರಂತೂ ಸೃಷ್ಟಿ ಮಾಡಿಲ್ಲ. ಹಾಗಾದರೆ ಅವುಗಳನ್ನು ಯಾವುದೋ ಒಂದು ಶಕ್ತಿ ಸೃಷ್ಟಿ ಮಾಡಿದೆ, ದೇವರು ಸೃಷ್ಟಿ ಮಾಡಿದ್ದಾನೆ. ಹಾಗಾಗಿ ಜಗತ್ತನ್ನು ನೋಡಿ ಜನಾರ್ದನನ್ನು ತಿಳಿಯಿರಿ ಅಂತ ಹೇಳ್ತಾರೆ. ದೇವ್ರ ಮೇಲೆ ನಂಬಿಕೆ ಇಡಬೇಕು, ದೇವ್ರ ಬಗ್ಗೆ ಗೊತ್ತಾಗಬೇಕು ಅಂತಂದರೆ ನಮ್ಮ ಬುದ್ಧಿಶಕ್ತಿಯಿಂದ ಪ್ರಕೃತಿಯನ್ನು ನೋಡುವುದರ ಮುಖಾಂತರ ನಾವು ಭಗವಂತನನ್ನು ಅರಿಬಹುದು.